ನಮಸ್ಕಾರ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube ಚಾನಲ್. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ರಾಜ್ಯ ಸರ್ಕಾರ ರೈತರಿಗೆ ಒಂದು ಸಿಹಿ ಸುದ್ದಿಯನ್ನು ನೀಡಿದ್ದು, ಈಗಾಗಲೇ ರಾಜ್ಯದೆಲ್ಲೆಡೆ ಮಳೆಯು ಪ್ರಾರಂಭವಾಗಿದ್ದು ರೈತರಿಗೆ ಬಿತ್ತನೆ ಬೀಜಗಳನ್ನು ವಿತರಿಸಲು ಮುಂದಾಗಿದೆ. ಪ್ರತಿ ರೈತ ಸಂಪರ್ಕ ಕೇಂದ್ರಕ್ಕೂ ಕೂಡ ಬಿತ್ತನೆ ಬೀಜಗಳನ್ನು ಈಗಾಗಲೇ ಕಳಿಸಿದ್ದಾರೆ. ನೀವು ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಬಿತ್ತನೆ ಬೀಜಗಳನ್ನು ಖರೀದಿ ಮಾಡಬಹುದು. ಯಾವ ಯಾವ ಬಿತ್ತನೆ ಬೀಜಗಳನ್ನು ಕ ಕಳಿಸಿದ್ದಾರೆ ಮತ್ತು ದರ ದರಪಟ್ಟಿ ಏನಿದೆ ಮತ್ತು ಎಷ್ಟು ಕೆ ಜಿ ಇವೆ ಎಂಬುದರ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಅದೇ ರೀತಿ ಈ ವಿಡಿಯೋಗೊಂದು ಲೈಕ್ ಮಾಡಿರಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ನೋಡ್ಬೋದು, ಪೂರ್ವ ಮುಂಗಾರು ಬಿತ್ತನೆಗೆ ರೈತರಿಗೆ ಕೃಷಿ ಇಲಾಖೆಯಿಂದ ಬೀಜಗಳ ವಿತರಣೆ ಅಂತ ಹೇಳಿದ್ದಾರೆ. ಈ ಬಾರಿ ಯಾವ ಯಾವ ಬೀಜಗಳ ವಿತರಣೆ ಲಭ್ಯವಿದೆ ಅಂತ ನೋಡೋದಾದ್ರೆ ಅದಕ್ಕಿಂತ ಮೊದಲು ನೋಡೋದು ಅದಕ್ಕಿಂತ ಮೊದಲು ಸ್ವಲ್ಪ ಮಾಹಿತಿಯನ್ನು ತಿಳಿದುಕೊಳ್ಳುವುದಾದ್ರೆ, ಈಗಾಗಲೇ ಹಲವಾರು ಜಿಲ್ಲೆಗಳಲ್ಲಿ ಆಯಾ ಹೋಬಳಿಗಳಲ್ಲಿ ಇರುವಂತಹ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಬಿತ್ತನೆ ಬೀಜಗಳನ್ನು ವಿತರಣೆ ಮಾಡಲಾಗ್ತಾ ಇದೆ. ಅದೇ ಬಿತ್ತನೆ ಬೀಜಗಳನ್ನು ಸಬ್ಸಿಡಿ ದರದಲ್ಲಿ ಅಂದ್ರೆ ಸಹಾಯಧನದಲ್ಲಿ ನಿಮಗೆ ದೊರಕುತ್ತಿರುವ ಕಾರಣ ಪ್ರತಿ ರೈತ ಬಾಂಧವರು ಇದರ ಉಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿ. ಅದೇ ರೀತಿ ಈ ಬಿತ್ತನೆ ಬೀಜಗಳು ಒಳ್ಳೆಯ ಗುಣಮಟ್ಟವನ್ನು ಹೊಂದಿದ್ದು ಮತ್ತು ಹೆಚ್ಚಿನ ಇಳುವರಿಯನ್ನು ಪಡೆಯಲು ರೈತರಿಗೆ ತುಂಬ ಸಹಾಯಕಾರಿಯಾಗಿರ್ತೈತಿ. ಅದೇ ರೀತಿ ಸರ್ಕಾರಿ ಸೌಲಭ್ಯ ಅನೇ ಇದೇ ರೀತಿ ಅನೇಕ ಸರ್ಕಾರಿ ಸೌಲಭ್ಯಗಳು ನಿಮಗೆ ಸಿಗ್ತಾ ಇರ್ತಾವ. ಆ ಎಲ್ಲ ಸರ್ಕಾರಿ ಸೌಲಭ್ಯಗಳನ್ನು ನೀವು ನಿರ್ಲಕ್ಷಿಸಬಾರ್ದಂತ ಹೇಳಿ ನಿಮ್ಮಲ್ಲಿ ಒಂದು ಮನವಿ ಮಾಡ್ಕೊಳುತ್ತಾ, ನೀವು ಬಿತ್ತನೆ ಬೀಜಗಳನ್ನು ಖರೀದಿ ಮಾಡಲು ಹೋದಾಗ ಬೇಕಾಗುವಂಥ ದಾಖಲಾತಿಗಳು ಯಾವ್ಯಾವು ಅಂದ್ರೆ ನಿಮ್ಮ ಆಧಾರ್ ಕಾರ್ಡು ಮತ್ತು ಹೊಲದ ಉತ್ತಾರ, ಅಂದರೆ ಪಹಣಿ, ಆಧಾರ್ ಕಾರ್ಡ್ ಮತ್ತು ಹೊಲದ ಉತ್ತಾರನ ತೆಗೆದುಕೊಂಡು ಹೋಗಿ ನೀವು ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ನೀಡಿದಾಗ ನಿಮಗೆ ಯಾವ ಬಿತ್ತನೆ ಬೀಜ ಬೇಕಾಗಿರ್ತೈತಲ್ಲ ಆಯಾ ಪ್ರದೇಶಕ್ಕೆ ಅನುಗುಣವಾಗಿ ಬಿತ್ತನೆ ಬೀಜಗಳನ್ನು ನೀಡಿರ್ತಾರೆ. ಅವು ಅಲ್ಲಿ ಯಾವ ಪ್ರದೇಶದಲ್ಲಿ ಯಾವ ಬಿತ್ತನೆ ಬೀಜಗಳನ್ನು ಬಿತ್ತಿರ್ತಾರಲ್ಲ ಅಂತಹ ಬಿತ್ತನೆ ಬೀಜಗಳು ಮಾತ್ರ ರೈತ ಸಂಪರ್ಕ ಕೇಂದ್ರದಲ್ಲಿ ಸಿಗುವುದರಿಂದ ಅಲ್ಲಿ ಹೋಗಿ ನೀವು ವಿಚಾರಣೆ ಮಾಡಿ ನಿಮಗೆ ಬೇಕಾದಂಥ ಬಿತ್ತನೆ ಬೀಜಗಳನ್ನು ನೀವು ಖರೀದಿ ಮಾಡ್ಕೋಬೋದು. ಈಗ ಬಿತ್ತನೆ ಬೀಜಗಳ ಯಾವ್ಯಾವ ಸಿಗ್ತಾವು ಮತ್ತು ದರಪಟ್ಟಿಯನ್ನು ನೋಡುವುದಾದ್ರೆ, ಹೆಸರು ಐದು ಕೆ ಜಿ ಪ್ಯಾಕೆಟ್ ಇರ್ತೈತಿ, ಇದರ ಬೆಲೆ ಒಂಬೈನೂರ ಮೂವತ್ತೆರಡು ರೂಪಾಯಿ ಇರ್ತೈತಿ. ಉದ್ದು ಐದು ಕೆ ಜಿ ಪ್ಯಾಕೆಟ್ ಇರ್ತೈತಿ, ಏಳುನೂರ ಎಂಬತ್ನಾಲ್ಕು ರೂಪಾಯಿ ದರ ಇರ್ತೈತಿ. ಅದೇ ಸೋಯಾ ಅವರೆ ಎರಡು ಸಾವಿರದ ಮುನ್ನೂರ ಅರವತ್ತೆರಡು ರೂಪಾಯಿ ಇಪ್ಪತ್ತೈದು ಕೆ ಜಿ ಪ್ಯಾಕೆಟ. ಅಲಸಂದಿ ಏಳ್ನೂರ ಇಪ್ಪತ್ತು ರೂಪಾಯಿ ಐದು ಕೆ ಜಿ ಪ್ಯಾಕೆಟ. ಶೇಂಗಾ ಎರಡು ಸಾವಿರದ ಎಂಟುನೂರು ರೂಪಾಯಿ ಇಪ್ಪತ್ತು ಕೆ ಜಿ ಪ್ಯಾಕೆಟ್ಗೆ. ನವಣೆ ಎರಡು ನೂರ ಮೂವತ್ತ್ನಾಲ್ಕು ರೂಪಾಯಿ ಎರಡು ಕೆ ಜಿ ಪ್ಯಾಕೆಟ್ಗೆ. ರಾಗಿ ಒಂದುನೂರ ಮೂವತ್ತೊಂಬತ್ತು ರೂಪಾಯಿ ಎರಡು ಕೆ ಜಿ ಪ್ಯಾಕೆಟ್ಗೆ. ಗೋವಿನ ಜೋಳ ಹೈಬ್ರಿಡ್ ಎಂಟುನೂರ ತೊಂಬತ್ತು ರೂಪಾಯಿ ಐದು ಕೆ ಜಿ ಪ್ಯಾಕೆಟ್ಗೆ. ಗೋವಿನ ಜೋಳ ಎಸ್ ಎಲ್ ಟಾಲ್ ಅಂಥೇಳಿ ನಾಲ್ಕುನೂರ ಐವತ್ತೇಳು ರೂಪಾಯಿ ಐದು ಕೆ ಜಿ ಪ್ಯಾಕೆಟ್ಗೆ ಇರ್ತೈತಿ. ಇದು ಸಬ್ಸಿಡಿ ಆಗುವಕ್ಕಿಂತ ಮೊದಲಿನ ದರ, ಸಬ್ಸಿಡಿ ಆಗಿ ನಿಮ್ಗೆ ಎಷ್ಟು ಅಮೌಂಟ್ಲಿ ಸಿಗ್ತೈತೆ ಅಂತ ನೋಡೋದಾದ್ರೆ ಹೆಸರು ಒಂಬೈನೂರ ಇಪ್ಪತ್ತೇಳು ರೂಪಾಯಿ ಕೊಟ್ಟರೆ ಸಾಕು. ಉದ್ದಿಗೆ ಏಳ್ನೂರ ಎಪ್ಪತ್ತೊಂಬತ್ತು ರೂಪಾಯಿ, ಸೋಯಾ ಅವರಿಗೆ ಎರಡು ಸಾವಿರದ ಮುನ್ನೂರ ಮೂವತ್ತೇಳು ರೂಪಾಯಿ, ಅಲಸಂದಿ ಏಳುನೂರ ಹದಿನೈದು ರೂಪಾಯಿ, ಶೇಂಗಾ ಎರಡು ಸಾವಿರದ ಏಳುನೂರ ಎಂಬತ್ತು ರೂಪಾಯಿ, ನವಣೆ ಮುನ್ನೂರ ಇಪ್ಪತ್ತ್ಮೂರು ರೂಪಾಯಿ, ರಾಗಿ ಒಂದುನೂರ ಮೂವತ್ತೇಳು ರೂಪಾಯಿ, ಗೋವಿನ ಜೋಳ ಹೈಬ್ರಿಡ್ ಎಂಟುನೂರ ಎಂಬತ್ತೈದು ರೂಪಾಯಿ, ಗೋವಿನ ಜೋಳ ಎಸ್ ಎ ಟಾಲ್ ನಾಲ್ಕುನೂರ ಐವತ್ತೆರಡು ರೂಪಾಯಿ, ಅದೇ ರೀತಿ ಸೆಣಬು ಏಳುನೂರ ಇಪ್ಪತ್ತು ರೂಪಾಯಿ. ಇದು ಎಂಟು ಕೆ ಜಿ ಪ್ಯಾಕೆಟ್ ಇರ್ತೈತಿ. ಇದೆಲ್ಲ ಸಬ್ಸಿಡಿಯಾಗಿ ಇಷ್ಟು ಈ ದರದಲ್ಲಿ ನೀವು ಪ್ರತಿ ಬಿತ್ತನೆ ಬೀಜಗಳನ್ನು ಖರೀದಿ ಮಾಡ್ಕೋಬೋದು. ನೀವು ಯಾರಾದರೂ ಬಿತ್ತನೆ ಬೀಜಗಳನ್ನು ಖರೀದಿ ಮಾಡುವವರಿದ್ದರೆ ಅಂದ್ರೆ ಹತ್ತಿರದ ರೈತ ಸಂಪರ್ಕ ಕೇಂದ್ರಗಳಂತಿರ್ತವೆ, ಅಲ್ಲಿ ಹೋಗಿ ವಿಚಾರಣೆ ಮಾಡಿ ನೀವು ಬಿತ್ತನೆ ಬೀಜಗಳನ್ನು ತೆಗೆದುಕೊಂಡು ಹೋಗ್ಬೋದು. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದೇ ರೀತಿ ಯಾವುದೇ ಸರ್ಕಾರಿ ಸೌಲಭ್ಯಗಳಾಗ ಅರ್ಜಿ ಕರೆದ್ರಂದ್ರೆ ತಕ್ಷಣ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಈ ವಿಡಿಯೋಗೊಂದು ಲೈಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.